ಅದಕ್ಕೆ ತಮ್ಮ
ಏನಾಯ್ತವ ಮಾತ?
ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ ಹಡಲಗೇರಿ ಸಂಘದ ವತಿಯಿಂದ
ಆಹಾ. ಮೂರನೇ ಸಂದಿನ
ನಮಸ್ಕಾರನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಹೇಳುತ್ತಾ ಮಾತಾ
ಇದು ಬೆಳಗಿನ ಜಾವ
ತರಬೇಕು ಹೂವ,
ತರಬೇಕ ಗುರುವಿಗೆ ಹೂವು ಅನ್ನುವಂಥ ಸಮಯ, ಎದ್ದೇಳು ಮಂಜುನಾಥ ಅನ್ನುವಂಥ ಸಮಯ.
ಹೌದು ಹೌದವ ಹೌದು.
ಇದು ಹಡಲಗೇರಿ ಸಂಘದ ವತಿಯಿಂದ ಎಲ್ಲರಿಗೆ ಬೆಳಗಿನ ವಂದನೆಗಳನ್ನ ಹೇಳಿ
ಆಹಾ. ಹೇಳುತ್ತಾ ಹೇಳುತ್ತಾ ಏನಾಯ್ತವ ಮಾತಾ?
ಅದಕ್ಕೆ ಬೀರಣ್ಣ ಆ ಒಂದು ಮಾತ ಹೆಂಗೆ ಹೇಳ್ತಾರ ಮದಗೊಂಡ ಮುತ್ಯಾರ ಮ್ಯಾಲ.
ಏನ್ ಹೇಳ್ತಾರವ ಮಹಾರಾಜರು ಮಾತ?
ಮಣಿಮಿ ಮದಗೊಂಡ ಮುತ್ಯಾರ ಮೇಲೆ ಮಾತು ಹೇಳಿದ್ರು.
ಏನಂತ ಹೇಳ್ತಾರವ?
ಮಣಿಮಿ ಮದಗೊಂಡ ಇದ್ದಂಗ ದೇವ ಋಷಿ, ಮಣಿಮಿ ಮದಗೊಂಡ ಇದ್ದಂಗ ದೇವ ಋಷಿ, ಅವನ ಕಂಡ್ರ ಜನಕ್ಕಾತಿತ್ತು ಬಹಳ ಖುಷಿ.
ದೇವ ಋಷಿ. ಹೌದು ಹೌದವ ಹೌದು.
ಅವರು ಮಾತಾಡ್ದ ಮಾತು ಎಂದು ಹೋಗಿಲ್ಲ ಖುಷಿ,
ಹೊಟ್ಟೆ ಹಣ್ಣು ತಳ ಹೋಗಿಲ್ಲ ಹುಷಿ.
ನಿನಗ ತಿಳಿಲಿಕ್ಕಂದ್ರ ಬೀರಣ್ಣ ತಳಗ ಕೂತ್ ಹಲಕಿಶಿ ಅಂದ್ರ ಅವರು.
ಕಿಶೋ ಬೀರ್ಯ ಹಲ ಕಿಶಿ.
ಇನ್ನೊಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರವ ಮಾತ?
ಮುತ್ಯಾರ ಮೇಲೆ ಹೇಳಿದ್ರು.
ಏನವ ಆಚಾರವ ಮಾತ?
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿದ್ರು ಕಲಿಯುಗದನ ಜನ.
ಕಲಿಯುಗದ ಆಗಿನ ಜನ.
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ.
ಹೌದು ಹೌದು.
ಲಮನಟ್ಟಿ ತುಕಾರಾಮ್ಗಂದ್ರು ಶಾಂತವನ ಮನ.
ಶಾಂತವನ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ ಹೊರತು ಕೊಂಡಾರ ಅವ್ರ ಗುಣ.
ಗುಣ ಗುಣ.
ಈಗ ಹಾಡಿಕೆ ಮಾಡಾರಲ್ಲ ಹಸಿ ಅನ್ನ ಅಂದ್ರವ್ರು.
ಬಿರಿಯಾನಿ ಎಲ್ಲ ಹಸಿ ನಾನು.
ಇದನ್ನ ಯಾಕೆ ಕೇಳಿದ್ರು ಪರ್ಸು?
ಇದೇ ಮಾತು ಯಾಕೆ ಹೇಳ್ತಾರವ ಅವರು?
ಹಿಂದಕ್ಕಿನವರು ಹಿರಿಯರ ಹಾಡಿಕೆ ಮಾಡೋ ಪದ್ಧತಿ ಬೇರೆ ಆಗ್ಯದ, ನಾವೆಲ್ಲ ಹಾಡಿಕೆ ಮಾಡೋ ಪದ್ಧತಿ ಬೇರೆ ಆಗ್ಯದ.
ಇದಂಗಾಗ್ಯದೇವ ಪದ್ಧತು.
ಆ ಹಿಂದಕ್ಕಿನವ್ರು ಯಾರ್ಯಾರು ಹಾಡಿಕೆ ಮಾಡಿದ್ರು?
ಯಾರ್ಯಾರು ಮಾಡ್ರವ ಹಾಡಿಕೆ?
ಹಾವಿನಾಳ್ ಚಂದ್ರ ಮುತ್ಯಾರು, ಜೇವ್ರು ಗೌಡ್ರು, ಕೊಂಕಣಗ ವೆಲ್ಲಪ್ಪ ಮುತ್ಯಾರು, ಮಧುಗುಣ ಮುತ್ಯಾರು.
ಆಹಾ, ಎಲ್ಲಾಟಿ ನೀಲಾವಯಿ ಹಳ್ಳಿಗರಿ ಪರ್ಸಪ್ಪ ಮುತ್ಯ.
ಇವರೆಲ್ಲ ದಿಮ್ಮ ತಂದಿಟ್ಟು ದೇವರ ಕರೆದು ಮಾರ್ಗ ಹಚ್ಚಿರಂದ್ರ ದೇವ್ರ ಮೇಲೆ ಹಾಕಿದಂತ ಕಂಠಮಾಲ ಏರುದು ಇಳಿದು ಏರುದು ಇಳಿದು ಮಾಡ್ತಿತ್ತು.
ಏನಾಕಿದ್ದೀವ? ಹೌದೌದು.
ಹೌದಿಲ್ಲ?
ಹೌದಾ?
ಅವ್ರು ಭಕ್ತಿ ಮಾಡ್ಯಾರ, ಅವರು ಡೊಳ್ಳಿನ ಪದ ಹಾಡ್ಯಾರ ತಿಳ್ಕೊಂಡು.
ಆಹಾ, ನೀವು ಹಾಡ್ಲಕತ್ತೀರಿ ಈಗ.
ಈಗಿನವ್ರು ನಾವು ಬಹಳ ಚಂದ ಆಡ್ಲಕತ್ತಿದೇವಿ.
ಏ, ನೀವು ದಿಮ್ಮ ತಂದಿಟ್ಟು ದೇವ್ರ ಕರೆದು ಹಾಡ್ಲಕತ್ತೀರಿ ಅವ ನೀವು.
ನಾವು ಹಾಡ್ಲಕತ್ತೀವ್ರಿ, ಹೆಂಗಾಗ್ತದ?
ಜನ ಹೋಗುವುದು ಬರೋದು ಮಕ್ಕಳದು ಹೇಳೋದು ನಡೆಸದೇವ ನೀವು ಹಾಡೋದು ನೋಡಿ.
ಹಿಂಗ ಯಾಕಾಗ್ಯದ?
ಹಾ ಹಾ, ಯಾಕಾಗ್ಯದಿವ?
ಬೀರಣ್ಣ, ಆಗಿನವ್ರಿಗೆ ಮಾರ್ಗ ಹಾಡಕತ್ತಂದ್ರ ಮಾರ್ಗದಾಗ ದೇವ್ರದ್ದು ತಕ್ಕ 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 ಕುಣಿತಿದ್ದು.
ಹಾ. ಆಹಾ. ಹೌದ್ ಹೌದ್, ತಕ್ಕ ತಕ್ಕ ಕುಣಿತಿದ್ದು.
ಮತ್ತ ನಾವು ಮಾರ್ಗ ಹಾಡ್ತೀವಿ ನಮಗ
ಸುಡಗಾಡ್ದ ದೇವ್ ಸುದೇಕೆ ಕುಣಿಯಲಾಗ ನೀವು ಹಾಡೋದು ನೋಡಿ.
ಯಾಕ?
ಮನೆ ಪಾಂಚಕ್ ಬತ್ತಲ್ಲ ವಾಂಜು ಓಡಗ್ಯಾವ.
ಇದು ಕಂಪ್ಯೂಟರ್ ಕಾಲ ಬಂದದ.
ಆಹಾ, ಕಂಪ್ಯೂಟರ್ ಕಾಲ ಬಂದ ಎಲ್ಲ ಉಲ್ಟಾ ಪಲ್ಟಾ ಆಗ್ಯದ.
ಉಲ್ಟಾ ಪಲ್ಟಾ ಆಗ್ಯದ.
ಇರ್ಲಿ.
ಹಾ.
ಯಾಕಪ್ಪ ಅಂದ್ರೆ ಬಹಳನ ಮಾತಾಡಿ ದೈವಕ್ಕೆ ಬ್ಯಾಸರಾಗುವಂತ ವಿಶೇಷ ಬೇಡ.
ಬ್ಯಾಡ್ರಿವ ಬೇಡ.
ಅಗಾಳಿ ಸಂದಿನ ಒಳಗ ನನ್ನ ಅಪ್ಪ ಅಮೋಘಸಿದ್ಧ ಹೆಂಗ ಗುರುವಿನ ಕರ್ಕೊಂಡು ಶಿವಪುರಟ್ಟಿಗೆ ಗುರುವಿಗೆ ಇಳಿಸಿದ, ತಾ ಬಂದು ಮುಮ್ಮೆಟ್ಟು ಗುಡದಾಗ ನೆಲೆಸಿದ.
ಆಹಾ. ಆಹಾ. ಹೌದು ಹೌದು, ನೆಲೆಸಿದ.
ಕೈಲಾಸದಾಗ ವಚನ ಕೊಟ್ಟ ಪ್ರಕಾರವಾಗಿ ನಡಹಟ್ಟಿ ನಾಗರಗೌಡ ಮಗಳ ಪದ್ಮಾವತಿ ಲಗ್ನ ಅದ.
ಆಹಾ.
ಅಮೋಕ್ಷದಾಗ 5 ಮಂದಿ ಮಕ್ಕಳು, 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು.
ಯಾರ್ಯಾರಿವ? ಆಹಾ. ಹೌದು ಹೌದು.
ಪುಣ್ಯದ ಮಕ್ಕಳು ಯಾರ್ಯಾರು ಬೀರು?
ಯಾರ್ಯಾರಿವ ಅವರು?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಆಹಾ.
ವರವಿನ ಮಕ್ಕಳು 4 ಮಂದಿ ಗಂಡಸ ಮಕ್ಕಳು, ಬೇಕು ಹೆಣ್ಣು ಮಗಳು.
ಯಾರ್ಯಾರಿವ ಅವರು?
ಅವತಾರ ಅವದು ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚೆಗೋಡ ಸಮಣ ಮತ್ತೆ ಕಡಿಹುಟ್ಟ ಕಣ್ಣು ಮತ್ತೆ ಒಬ್ಬ ಹೆಣ್ಣು ಮಗಳು.
ಆಹಾ, ತಾಯಿ ನೋಡ್ರಿ ಬಕ್ಕಾದೇವಿ.
ರೆಬಕಾದೇವಿನ ಯಾರಿಗೆ ಕೊಟ್ಟಿದ್ರು?
ಯಾರಿಗ್ರಿವ?
ಮಕನಾಪುರದ ಒಣ್ಣಪ್ಪ ಕೊಡ್ಕೊಟ್ಟು ತಂಗಿ ಲಗ್ನ ಮಾಡಿದ್ರು.
ಹೌದು ಹೌದು.
4 ಮಂದಿ ಧರ್ಮರ್ ಹೊಟ್ಟಿಲ್ಲ, 21 ಮಂದಿ ಧರ್ಮ ಹುಟ್ಟ್ಯಾರ.
ಆಹಾ, 21 ಮಂದಿ ಹೊಟ್ಟಿಲೆ.
21 ಮಂದಿ ಹೊಟ್ಟಿಲೆ 101 ಮಂದಿ ಧರ್ಮ ಹುಟ್ಟ್ಯಾರ.
ಆಹಾ, 101 ಮಂದಿ ಹೊಟ್ಟಿಲೆ.
101 ಮಂದಿ ಹೊಟ್ಟಿಲೆ 1701 ಮಂದಿ ಧರ್ಮ ಹುಟ್ಟ್ಯಾರ.
ಆಹಾ, 1701 ಮಂದಿಲೆ.
1701 ಮಂದಿ ಧರ್ಮರ್ ಹೊಟ್ಟಿಲೆ ನೌಕೋಟಿ ಸಿದ್ರ ಶತಕೋಟಿ ಸಿದ್ರ ಅಪ್ಪನ ಸಂತತಿ ಹಿಂಗ್ ಬೆಳ್ಕೊತ ಬಂದದ.
ಆಹಾ. ಬಂದದೇವ ಬಂದದ.
ಮತ್ತ ಇದ್ರಕ್ಕಿಂತ ಇವ್ರಿಗೆ ಹೆಂಗೆ ಹೇಳುದದ?
ಹೆಂಗ ಹೇಳ್ಬೇಕಂತ ಮಾಡ್ರಿ ಅವ್ರಿಗೆ?
ಅವ್ರ ಕಡೆ ಇಲ್ಲ, ನೀವ್ ಹೇಳ್ದಂಗೆ ಕುಣ್ಯಾಕನ ಬಂದಿಲ್ಲ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕ ಇನ್ನ ವಿಷಯದ ಕಡೆ ಹೋಗುದದ.
ಹೌದು. ಬರ್ರಿ ಅಲ್ಲ ವಿಷಯದ ಕಡೆ.
ನಾವೊಂದು ವಿಷಯ ಕೇಳೋಣ.
ಆಹಾ, ಕೇಳೋಣ.
ಅವರು ಹೇಳಿದ್ರು, ಕಾಮನ ಬೂದಿ ಒಳಗೆ ಹುಟ್ಟಿದ ಸಿದ್ಧನ ಹೆಸರ
ಹೇಳ್ಯಾರಿವ ಹೇಳ್ಯಾರ. ಆಹಾ, ಸಿದ್ದನ ಹೆಸರ ಹೌದು.
ಹೇಳ್ಯಾರ. ಏನೋ ಧೂಳೋಬ ಏನೋ ಗೂಳೋಬ ಅಂದ್ರ ಅವರು.
ಏನ ಅಂದ್ರು ಅವರು?
ಮುಂದೆ 7 ಮಂದಿ ಕನ್ಯರು, ಜಲಕನ್ಯರು ಹುಟ್ಟ್ಯಾರ.
ಆಹಾ, 7 ಮಂದಿ.
ಮೊದಲ ನನ್ನ ಪ್ರಶ್ನೆಗಳನ್ನ ನಿಮಗೆ ಒಳ್ಳೆ ರಿಪೀಟ್ ಮಾಡ್ತೀನಿ, ಅರ್ಥ ಮಾಡ್ಕೋರಿ.
ಆಹಾ.
ಮೊದಲು ಪ್ರಶ್ನೆ ಅರ್ಥ ಆಗಿರ್ಬೇಕು.
ಆಹಾ, ತಿಳ್ಕೋಬೇಕು ಮೊದಲು ಪ್ರಶ್ನೆ.
ನೀವು ಉತ್ತರ ಮುಂದಿನ ವರ್ಷ ಹೇಳ್ರಿ, ಆದ್ರ ಪ್ರಶ್ನೆ ಮೊದಲ ಅರ್ಥ ಆಗಿರ್ಬೇಕು.
ಆಹಾ, ಮುಂದಿನ ವರ್ಷ ಹೇಳ್ರಿ. ಹೌದು ಹೌದು, ಮೊದಲು ತಿಳಿದಿರಬೇಕು.
ಕಾಮನ ಬೂದಿ ಒಳಗೊಬ್ಬ ಸಿದ್ಧ ಹುಟ್ಟ್ಯಾನ.
ಆಹಾ, ಕಾಮಣ ಬೂದಿ ಒಳಗ.
ಅಂಗೈ ಗುಳ್ಳಿ ಒಳಗೊಬ್ಬಾಕಿ ಹೆಣ್ಣು ಮಗಳು ಹುಟ್ಟ್ಯಾಳ.
ಹೌದು.
ಅಕ್ಕಿನ ಹೆಸರೇನು, ಅವನ ಹೆಸರೇನು, ಅವ್ರ ತಾಯಿ ತಂದೆ ಹೆಸರೇನು, ಇವ್ರ ತಾಯಿ ತಂದೆ ಹೆಸರೇನು?
ಆಹಾ. ಹೌದಾ?
ಮುಂದ ಅವ್ರಿಬ್ಬರಿಗೆ ಲಗ್ನ ಮಾಡಿದ ಬಳಕ ಹುಟ್ಟ್ಯಾರ.
ಆಹಾ. ಹೌದಾ, ಲಗ್ನ ಮಾಡಿದ ಬಳಕ ಹುಟ್ಟ್ಯಾರ.
7 ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ, 5 ಮಂದಿ ಗಂಡಸು ಮಕ್ಳು ಹುಟ್ಟ್ಯಾರ್ರಿ ಸರ್.
ಹ್ಞೂ, ಎಲ್ಲದ್ರಿ ಮಹಾರಾಜರ?
ಆ ಧೂಳಬಾಗ ಈ 7 ಮಂದಿ ಜಲಕನ್ಯರು ಹುಟ್ಟ್ಯಾರತ್ತ.
ಹೌದಾ?
ಹಿಂಗಲ್ಲ, ವಿಷಯ ಅರ್ಥ ಮಾಡ್ಕೊಂಡು ಆ ಮುಂದಿನ ಸಂದಿಗೆ ಇನ್ನೊಂದು ಸಂದ ಬರ್ತದ, ವಿಚಾರ ಮಾಡಿ ಹೇಳ್ರಿ.
ಹಾ ಹಾ. ಹೌದಾ? ಬರ್ತದ, ಹೇಳ್ತಾರಿವ ಹೇಳ್ತಾರ.
ಇನ್ನ ಕಲ್ಲ ಕೊಡ ಕೊಟ್ಟಾಳ ನನ್ನ.
ಹಾ ಆಹಾ, ಮಲ್ಲಕ್ಕ ಹೌದಾ, ತೂತಿನ ಕೊಟ್ಟಾಳಿವ.
ದಾಸ್ಯ ಕೊಟ್ಟಾಳ. ಹೆಂಗ ವಿಷಯ ಕೇಳಿದ್ರು?
ಹೆಂಗ್ ಕೇಳ್ಯಾರಿವ?
ಆ ನಮ್ಮ ಮಟ್ಟ ಮನಿ, ನಮ್ಮ ಮಾಳಿಂಗ್ರನ ಮಟ್ಟ ಮನಿ ಒಳಗ ಗೋಳಿ ಡರಿ ಹೊಡೆದದ, ನಮ್ಮ ಗೋಳಿ ಅದ.
ಆಹಾ, ನಮ್ಮ ಮಟ್ಟ ಮನೆ, ಆಹಾ, ಡರ್ರಿ ಹೊಡೆದದ. ಹೌದು.
ಆ ನಿಮ್ಮ ಮಟ್ಟ ಮನಿ ಒಳಗ ಮಾಧುಲಿಂಗನ ಗೋಳಿ ಅದ, ಡರಿ ಹೊಡೆದದ.
ಆಹಾ, ಡರಿ ಹೊಡೆದದ, ಆಹಾ
ಹಿಂಗ ನಿಮ್ಮ ಮಟ್ಟ ಮನಿ ಒಳಗ ಇನ್ನೊಂದು ತವಾಲಿ ಒಂದು ಗೂಳಿ
ಆಹಾ, ಗೋಳಿ ಡರಿ ಹೊಡೆದದ
ಡರಿ ಹೊಡೆದದ. ಆ ಗೂಳಿ ಯಾರದು ಅಂತ ಕೇಳ್ಯಾರ ಅವ್ರು.
ಕೇಳ್ಯಾರಿವ, ಕೇಳ್ಯಾರ.
ಹೌದಿಲ್ಲ?
ಹೌದು.
ಆ ಈಗಿನ ಕಲಿಯುಗದೊಳಗ ವಿಷಯ ಬ್ಯಾರೆ.
ಕಲಿಯುಗದೊಳಗ ಹೆಂಗ್ರಿವ ಅದು?
ಆ ಧರ್ಮರ ಒಳಗ ಏನ ಮಾಧುಲಿಂಗನ ಗೂಳಿ ಇತ್ತು ನೋಡು.
ಆಹಾ, ಮಾಧುಲಿಂಗನ ಗೋಳಿ.
ಈಗಲ್ಲ, ಧರ್ಮರು ಏನು ಹಿಂದ ಪವಾಡ ಮಾಡ್ಯಾರ, ಅವಾಗ ಮಾಧುಲಿಂಗನ ಗೂಳಿ ಒಂದೇ,
ಆಹಾ, ಹೌದು ಹೌದು ಹೌದು, ಒಂದೇ.
ಅದು ಒಂದು.
ಹೌದು ಹೌದಾ.
ಹೌದಿಲ್ಲ? ಆ ಈಗ ಕಲಿಯುಗದೊಳಗ ಬಂದು
ಆಹಾ, ಈ ಕಲಿಯುಗದೊಳಗೆ ಬಂದು
ಹಿಂದಕ್ಕ ಧರ್ಮೂರ್ ಒಳಗ ಗೂಳಿ ಯಾಡಿಲ್ಲ, ಧರ್ಮೂರ್ ಒಳಗ ಗೂಳಿ ಒಂದೇ, ಮಾಧುಲಿಂಗನ ಗೂಳಿ ಒಂದೇ ಇತ್ತು.
ಹೌದು ಹೌದು ಇತ್ರಿವ.
ಹೌದಿಲ್ಲ?
ಹೌದಾ.
ಇದು ನಮಗ್ ಗೊತ್ತು.
ಹಾ
ಆ ಈಗ ಕಲಿಯುಗದೊಳಗ ನೋಡ್ಲಾಕ್ ಹೋರ್ ಸಿಗುತ್ತದ.
ಆಹಾ, ಎಲ್ರಿವ ಅದು?
ಎಲ್ಲಿ? ಇಡಕಲದೊಳಗ.
ಹಿಡಕಲದೊಳಗ.
ಇಡಕಾಲದೊಳಗ ಅಮಾವಾಸ್ಯದ ಮಟ್ಟಮಣಿ ಅದ.
ಆಹಾ
ಅಲ್ಲಿ ಈಗ ಕಲಿಯುಗದೊಳಗ ಆಕಳ ಹೊಟ್ಟಿ ಒಳಗ ಕರ ಹುಟ್ಟಿ ಬಂದಾಗ ಆ ಕರ ಹೆಂಗಿತ್ತಪ್ಪ ಅಂದ್ರ ಎಲ್ಲ ಮೈ ತುಂಬ ಎಲ್ಲ ಭಂಡಾರ ಬಡದು ಅದನ್ನು ಕೊಟ್ಟು ಕಳಿಸ್ಯಾರನ್ನ ಅನ್ನುವಂಥ ಟೈಪ್.
ಆಹಾ, ಕರ ಹುಟ್ಟಿ ಬಂದಾಗ ಹೆಂಗ್ರಿವ ಅದು? ಭಂಡಾರ ಬಡದು ಹೌದಾ.
ಆ ಕರ ಯಾರು ಆ ಆಕಳ ಹೊಟ್ಟಿಲಿಂದ ಬಂತು.
ಆಹಾ, ಬಂದದ.
ಅವಾಗ ಎಲ್ಲ ಜನರಿಗೆ ಆಶ್ಚರ್ಯವಾಯ್ತು.
ಹೌದಾ.
ಏನಂತ?
ಏನತ್ರಿವ?
ಇದು ಕರು ಸಾಮಾನ್ಯ ಕರ ಅಲ್ಲ,
ಆಹಾ, ಸಾಮಾನ್ಯ ಕರ ಅಲ್ಲ,
ಇದು ಸಿದ್ಧರ ವಿಷಯ, ಇದು ಧರ್ಮದ ಪವಾಡ ಐತ ತಿಳ್ಕೊಂಡು, ಇದು ಅಮೋಘ ಸಿದ್ಧನ ಗೋಳಿ ಅಂತ ತಿಳ್ಕೊಂಡು ಅದಕ್ಕೆ ಹೆಸರು ಕರೆದಾರ.
ಹೌದು ಹೌದು ಹೌದು.
ಈಗಾದ್ರೂ ಅಲ್ಲಿ ಇಡಕಲದೊಳಗೆ ನೋಡ್ಲಾಕ್ ಹೋದ್ರ ಅದಕ್ಕೆ ಅಮೋಘ ಸಿದ್ಧನ ಗೂಳಿ ಅಂತಾನೆ ಕರೀತಾರ.
ಆಹಾ,
ಈ ಸದ್ ನೋಡ್ಲಾಕ್ ಹೋದ್ರ ಸಿಗುತ್ತದ.
ಸಿಗ್ತದೇವ, ಸಿಗ್ತದ.
ಇದು ಸಿದ್ಧಾಂತ.
ಹಾ
ನನಗ ಲೇಖ ಅರ್ಧಂಬರ್ಧ ಇದು ಇಲ್ಲ.
ಹಾ, ಅದು ಅಲ್ಲ, ಇದು ಇಲ್ಲ.
ಧರ್ಮರ ಪವಾಡ ಮಾಡುವಂತ ಸಂದರ್ಭದೊಳಗ, ಧರ್ಮರು ಇದ್ದಂತ ಕಾಲದೊಳಗ ಗೋಳಿ ಮಾಧುಲಿಂಗನ ಗೋಳಿ ಒಂದೇ ಅದ.
ಆಹಾ ಆಹಾ, ಮಾಧುಲಿಂಗನ ಗೋಳಿ ಒಂದೇ ಅದ.
ನೀ ಎಲ್ಲಾರು ಲೇಖ 28 ಮಂದಿ ಲೇಖ ಬರೀತಾರ, ಅದ್ರ ಕೇಳಕ್ಕೆಲ್ಲ.
ನಾವು ಬುಕ್ಕದ ಮೇಲೆ ಹತ್ತವ್ರಲ್ಲ.
ಹಾ, 28 ಮಂದಿ ಈಗ ಬರ್ದಾರ.
ಹಾ, ಬರ್ದವ್ರಿವ.
ಹೌದಿಲ್ಲ?
ಹೌದಾ.
ಅಮೋಘಸಿದ್ಧ ಪದ್ಮಾದೇವಿ ಒಬ್ಬಾಕಿ ಅಂತ ಸಿದ್ಧಾಟಿ ಹೇಳ್ತದ.
ಆಹಾ,
ಈಗ ಲೇಖ ಬರ್ಯಾರು ಅಮೋಘಸಿದ್ಧ 5 ಮಂದಿ ಹೆಂಡ್ರತ್ ಬರ್ದಾರ.
ಹೌದಾ.
ಅದನ್ನ ನಂಬೋರದೇನು?
ಅದೇಂಗ ನಂಬಲಕ್ ಬರ್ತದೇವ?
ನಾವು ನಂಬಲ್ಲ.
ಹೌದು.
ನಾ ಬುಕ್ಕ ತಂದು ಹೇಳಿದ್ರಪ್ಪ ನಂಬೋರಲ್ಲ.
ಆಹಾ, ಹೌದಾ.
ಸಿದ್ಧರ ವಿಷಯದೊಳಗ ಗೋಳಿ ಒಂದೇ ಇತ್ತು. ಈ ಕಲಿಯುಗದೊಳಗ ಅಮೋಘಸಿದ್ಧ ಮಟ್ಟ ಮನಿ ಒಳಗ ಇಡಕಲದೊಳಗ ಈ ಸದ್ದೊಂದು ಗೋಳಿ ಅದ.
ಆಹಾ, ಐತ್ರಿವ.
ಅವಾಗಲ್ಲ ಈಗ ಅದ.
ಈಗ ಅದ, ಈಗ ನೋಡಕ್ ಹೋದ್ರೆ ಸಿಗ್ತದ.
ವಿಷಯ ಹಿಂಗ ನಿಮ್ಮದು ಕುಲ್ಲ.
ಹೌದು ಹೌದು.
ಹೌದಿಲ್ಲ? ಇದು ಅಲ್ಲಂದ್ರೆ ಅಂದ್ರ ಮತ್ತ ಇದನ್ನ ಬಿಟ್ಟು ವಿಷಯ ನನಗೆ ಬ್ಯಾರೆ ಬರಲ್ಲ.
ಅಲ್ಲಂದ್ರ ಅಂದ್ರ ಹಾ ಆಹಾ.
ಇದು ಅಲ್ಲ ಅಂದ್ರಂದ್ರ ನೀವು ಹೇಳ್ಬೋದು ಬಿಡ್ಬೋದು, ಅದು ನಿಮಗೆ ಬಿಟ್ಟು ಕೊಟ್ಟಂತ ವಿಷಯ.
ಮುಂದಿನ ಸಂಧಿಗೆ ಓಕೆ.
ಹೌದಿಲ್ಲ?
ಹೌದು.
ಈಗ ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳೆ ಕೊಡು.
ಪಾಳೆ ಕೊಟ್ಟು ಬಿಡ್ರಿ ವಾ. Okay okay.
Hello hello. Madhulinga ಮಾಡಿದ ಕೀರ್ತಿ ಮಾಧುಲಿಂಗ ಮಾಡಿದ ಕೀರ್ತಿ ಜಗದ ತುಂಬ ಹೋಗ್ಯಾದ ಪೂರ್ತಿ. ಸತ್ಯದಿಂದ ದುಡುದವರಿಗೆ ನಿತ್ಯ ಬಾಳ ಕಾಡೆ.
ಕಾಡ್ಯದ.
ಸತ್ಯದಿಂದ ದುಡುದವರಿಗೆ ಕೊಡತಾನ ಕೈಯತ್ತಿ.
ಮಾಧುಲಿಂಗ ಮಾಡಿದ
ಮಾಡಿದ ಕೀರ್ತಿ ಮಾಧುಲಿಂಗ ಮಾಡಿದ ಕೀರ್ತಿ ಜಗದ ತುಂಬ ಹೋಗ್ಯಾದ
ಯೋಗ ಮಾಡಿದ ಕೀರ್ತಿ ಪೂರ್ತಿ.
ಸತ್ಯದಿಂದ ದುಡುದವರಿಗೆ ಕೊಡತಾನ
ಕೊಡತಾನ ಕೈಯತ್ತಿ ಕರೆದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ.
ಮಾಯಾದ ಮಾಧುಲಿಂಗ ಗುರುವಿನ ಬಾಳ ಪ್ರೀತಿ. ದಿನನಿತ್ಯ ಗುಡ್ಡಕ್ಕ ಹೋಗಿ ತಂದೆಗೆ ಕೊಡುತ್ತಿದ್ದ ಬುತ್ತಿ. ಒಂದಿನ ಅಮ್ಮಗೆ ಕರೆದು, ಒಂದಿನ ಅಮ್ಮಗೆ ಕರೆದು ಏಳ್ಯಾನ ಮಗನಿಗೆ ಪೂರ್ತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ.
ಮಾದಲ್ಯಾಗ ಮಾಡಿದ ಕೀರ್ತಿ,
ಮಾಧುಲಿಂಗ ಮಾಡಿದ ಕೀರ್ತಿ ಜಗದ ತುಂಬ
ಜಗದ ತುಂಬ ಹೋಗ್ಯದ ಪೂರ್ತಿ.
ಸತ್ಯದಿಂದ ದುಡಿದವರಿಗೆ ತಾನ ಕೈಯ.
ದುಡದವರಿಗೆ ಕೊಡತಾನ ಕೈಯತ್ತಿ, ಕರೆದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ.
ಕಾಸ ನಿಮ್ಮವರು ಮೋಸ ಮಾಡ್ಯಾರ, ತಪ್ಪಿ ಹೋಗ್ಯದ ಅವ್ರ ನಡತಿ. ಬೆನ್ನ ಭುಜ ಬ್ಯಾಡ ಅಂದರು ಹಟ್ಟ ಹಿಡಿದು ನೀ ಕುಂತಿ. ಏ ಅಮ್ಮಗ ಸಿದ್ಧ ದುಃಖಿಸಿ ಅಂದ, ಅಮ್ಮಗ ಸಿದ್ಧ ದುಃಖಿಸಿ ಅಂದ, ಬಂತು ಎಂತ ಪರಿಸ್ಥಿತಿ. ಸತ್ಯದಿಂದ ದುಡಿದವರಿಗೆ ಕೊಡತಾನ ಕೈಯತ್ತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ.
ಮಾದಲ್ಯಾಗ ಮಾಡಿದ ಕೀರ್ತಿ,
ಮಾಧುಲಿಂಗ ಮಾಡಿದ ಕೀರ್ತಿ ಜಗದ ತುಂಬ.
ಜಗದ ತುಂಬ ಹೋಗ್ಯದ ಪೂರ್ತಿ. ಸತ್ಯದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ, ಕರೆದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ.
ಕಾಸ ನಿಮ್ಮವರು ಮೋಸ ಮಾಡ್ಯಾರೋ, ತಪ್ಪಿ ಹೋಗ್ಯದ ಅವ್ರ ನಡತಿ. ಬೆನ್ನ ಭುಜ ಬ್ಯಾಡ ಅಂದರು ಹಟ್ಟ ಹಿಡಿದು ನೀ ಕುಂತಿ. ಏ ಅಮ್ಮಗ ಸಿದ್ಧ ದುಃಖಿಸಿ ಅಂದ, ಅಮ್ಮಗ ಸಿದ್ಧ ದುಃಖಿಸಿ ಅಂದ, ಬಂತು ಎಂತ ಪರಿಸ್ಥಿತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡಿದವರಿಗೆ ಕೊಡತಾನ ಕೈಯತ್ತಿ. ಮಾಧುಲಿಂಗ ಮಾಡಿದ ಕೀರ್ತಿ, ಮಾಧುಲಿಂಗ ಮಾಡಿದ ಕೀರ್ತಿ
ಜಗದ ತುಂಬ ಹೋಗ್ಯದ ಪೂರ್ತಿ. ಸತ್ಯದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ, ಕರೆದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ.
ತಂದೆ ಮಾತಿಗೆ ಮಾದನ್ನ ನುಡುದ, ಮಾಡಬ್ಯಾಡ ನನ್ನ ಚಿಂತೆ. ಕಾಸ ತಮರು ಮೋಸ ಮಾಡಿಲ್ಲ, ತಪ್ಪಿ ಹೋಗಿಲ್ಲ ಅವ್ರ ನಡತೆ. ಯಾ ಗುಡ್ಡ ಬಿಟ್ಟು ಮೆಲ್ಲಕ್ಕ ನಡೆದ, ಗುಡ್ಡ ಬಿಟ್ಟು
ಗುಡ್ಡ ಬಿಟ್ಟು ಮೆಲ್ಲಕ್ಕ ನಡೆದ,
ಸಣ್ಣಾಗೆ ಮಾಡಿ ಮೋತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ.
ಮಾದಲಾಗ ಮಾಡಿದ ಕೀರ್ತಿ
ಮಾಡಿದ ಕೀರ್ತಿ ಮಾಧುಲಿಂಗ ಮಾಡಿದ ಕೀರ್ತಿ.
ಜಗದ ತುಂಬ ಹೋಗ್ಯದ ಪೂರ್ತಿ. ಸತ್ಯದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ, ಕರೆದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ.
ತಂದೆ ಮಾತಿಗೆ ಮಾದನ್ನ ನುಡುದ, ಮಾಡಬ್ಯಾಡ ನನ್ನ ಚಿಂತೆ. ಕಾಸ ತಮರ ಮೋಸ ಮಾಡಿಲ್ಲ, ತಪ್ಪಿ ಹೋಗಿಲ್ಲ ಅವರ ನಡತೆ.
ಅವರ ನಡತಿ
ಗುಡ್ಡ ಬಿಟ್ಟು ಮೆಲ್ಲಕ್ಕ ನಡುದ, ಗುಡ್ಡ ಬಿಟ್ಟು
ಮೆಲ್ಲಕ್ಕ ನಡೆದ,
ಸಣ್ಣಾಗೆ ಮಾಡಿ ಮೋತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡಿದವರಿಗೆ ಕೊಡತಾನ ಕೈಯತ್ತಿ.
ಮಾದಲಾಗ ಮಾಡಿದ ಕೀರ್ತಿ
ಮಾಡ್ಯದ ಕೀರ್ತಿ ಮಾಧುಲಿಂಗ ಮಾಡ್ಯದ ಕೀರ್ತಿ.
ಜಗದ ತುಂಬ ಹೋಗ್ಯದ ಪೂರ್ತಿ. ಸತ್ಯದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ, ಕರೆದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ.
ಮಗನಿಗೆ ಅಮ್ಮೋಗಿ ಕರೆದು ಹೇಳನ ಮುಂದಿನ ಸಂಗತಿ. ಅರಿವಿನ ಮನ್ಯಾಗ ಅಮೃತದ ಅಡಿಗೆ ತಾಯಿ ಕೊಡ್ತಾಳ ಕೈ ಅತ್ತಿ. ಏ ಮಗನಿಗೆ ಅಮ್ಮೋಗಿ ಕರೆದು ಹೇಳನ ಮುಂದಿನ ಸಂಗತಿ. ಅರಿವಿನ ಮನ್ಯಾಗ ಅಮೃತದ ಅಡಿಗೆ ತಾಯಿ ಕೊಡ್ತಾಳ ಕೈ ಅತ್ತಿ. ಯಾ ಗಂಗೆ ನಡಿಗೆ ಗರ್ದಾಗಿ ಉಳಿಯೋ, ಗಂಗೆ ನಡಿಗೆ ಹರ್ಸಾಗಿ ಉಳಿಯೋ, ಒಂದು ನೀ ಮುಕ್ತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ.
ಬಾದಲಾಗ
ಮಾಡಿದ ಕೀರ್ತಿ ಮಾಧುಲಿಂಗ ಮಾಡಿದ ಕೀರ್ತಿ
ಜಗದ ತುಂಬ ಜಗದ ಪೂರ್ತಿ. ಸತ್ಯದಿಂದ ದುಡದವರಿಗೆ ನಿತ್ಯ ಬಾಳ ಕಾಡೈತಿ. ಕರೆದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ.
ಅರಿವಿನ ಮನ್ಯಾಗ ಮಾದನ್ನ ಬಂದು ತಾಯಿಗೆ ಮಾಡಿದ ಶರಣಾರ್ಥಿ. ತಾಯಿ ತಂದೆಗೆ ಅಗಲುವ ವ್ಯಾಳೆ ಬಂದು ನಮಗೆ ಒದಿಗೈತಿ. ಏ ಅರಿವಿನ ಮನೆಗೆ ಮಾದನ್ನ ಬಂದು ತಾಯಿಗೆ ಮಾಡಿದ ಶರಣಾರ್ಥಿ. ತಾಯಿ ತಂದೆಗೆ ಅಗಲುವ ವ್ಯಾಳೆ ಬಂದು ನಮಗೆ ಒದಿಗೈತಿ. ಏ ಮಗನ ಮತಿಗೆ ಹಡದ ಒಡಲಿಗೆ, ಮಗನ ಮತಿಗೆ ಹಡದ ಒಡಲಿಗೆ ಸಿಡಲ ಬಡದಂಗಾಗೈತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ. ಮಾಧುಲಿಂಗ ಮಾಡಿದ ಕೀರ್ತಿ, ಮಾಧುಲಿಂಗ ಮಾಡಿದ ಕೀರ್ತಿ
ಜಗದ ತುಂಬ
ಹಡಿ ಹಡಿ ಹಡಿ.
ಸತ್ಯದಿಂದ ದುಡದವರಿಗೆ ಕೊಡತಾನ ಕೈ ಎತ್ತಿ. ಕರೆದಿಂದ ದುಡದವರಿಗೆ ಕೊಡತಾನ ಕೈ ಎತ್ತಿ.
ಅರಿವಿನ ಮನೆಗೆ ಮಾದನ್ನ ಬಂದು ತಾಯಿಗೆ ಮಾಡಿದ ಶರಣಾರ್ಥಿ. ತಾಯಿ ತಂದೆಗೆ ಅಗಲುವ ವ್ಯಾಳೆ ಬಂದು ನಮಗೆ ಒದಿಗೈತಿ. ಏ ಮಗನ ಮತಿಗೆ ಹಡದ ಒಡಲಿಗೆ, ಮಗನ ಮತಿಗೆ ಹಡದ ಒಡಲಿಗೆ ಸಿಡಲ ಬಡದಂಗಾಗೈತಿ. ಸತ್ಯದಿಂದ ದುಡಿದವರಿಗೆ ನಿತ್ಯ
ಬಾಳ ಕಾಡತೈತಿ.
ಸತ್ಯದಿಂದ ದುಡಿದವರಿಗೆ ಕೊಡತಾನ ಕೈ
ಬಾದಲಾಗ ಮಾಡಿದ ಕೀರ್ತಿ
ಮಾಧುಲಿಂಗ ಮಾಡಿದ ಕೀರ್ತಿ
ಜಗದ ತುಂಬ ಸಾರದ ಕೀರ್ತಿ. ಸತ್ಯದಿಂದ ದುಡದವರಿಗೆ ಕೊಡತಾನ ಕೈ ಎತ್ತಿ. ಕರೆದಿಂದ ದುಡದವರಿಗೆ ಕೊಡತಾನ ಕೈ ಎತ್ತಿ.
ತಾಯಿ ಮಾತಿಗೆ ಮಾದನ್ನ ನೋಡುದ ಕೊಡಬೇಕಂದ ನನಗ ಬುತ್ತಿ, ಅರುಷದಿಂದ ಆಶೀರ್ವಾದ ಮಾಡ ನನಗ ಕೈ ಎತ್ತಿ. ತಾಯಿ ಮಾತಿಗೆ ಮಾದನ್ನ ನೋಡುದ ಕೊಡಬೇಕಂದ ನನಗ ಬುತ್ತಿ, ಅರುಷದಿಂದ ಆಶೀರ್ವಾದ ಮಾಡ ನನಗ ಕೈ ಎತ್ತಿ. ಏ ಚಟ್ಟೆ ಜಾತ್ರೆಗೆ ಬೆಟ್ಟಿಗೆ ಬಾರೋ, ಚಟ್ಟೆ ಜಾತ್ರೆಗೆ
ಬೆಟ್ಟಿಗೆ ಬಾರೋ,
ಕೊಟ್ಟಳವುಗ ಅನುಮತಿ. ಸತ್ಯದಿಂದ ದುಡದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡದವರಿಗೆ ನಿತ್ಯ ಬಾಳ ಕಾಡೈತಿ.
ಮಾದಲಾಗ ಮಾಡಿದ ಕೀರ್ತಿ,
ಮಾಧುಲಿಂಗ ಮಾಡಿದ ಕೀರ್ತಿ,
ಜಗದ ತುಂಬ ಸಾರ್ಯಾದ ಕೀರ್ತಿ. ಸತ್ಯದಿಂದ ದುಡದವರಿಗೆ ಕೊಡತಾನ ಕೈ ಎತ್ತಿ, ಕರೆದಿಂದ ದುಡದವರಿಗೆ ಕೊಡತಾನ ಕೈ ಎತ್ತಿ.
ದೇಶದೊಳಗ ಹಡಲಗೇರಿ ಊರ ಜಾಹಿರಾಗೈತಿ. ಅಮೋಘ ಶುದ್ಧ ಬಂದು ಅಲ್ಲಿ ನಡು ಊರಾಗ ಮಾಡ್ಯಾನ ವಸ್ತಿ. ಆ ದೇಶದೊಳಗ ಹಡಲಗೇರಿ ಊರ ಜಾಹಿರಾಗೈತಿ. ಅಮೋಘ ಶುದ್ಧ ಬಂದು ಅಲ್ಲಿ ನಡು ಊರಾಗ ಮಾಡ್ಯಾನ ವಸ್ತಿ. ಹಡಲಗೇರಿ ಶಾಂತ ಬರ್ದಾಳ ಕವನ, ಹಡಲಗೇರಿ
ಶಾಂತ ಬರದಾಳ ಕವನ,
ಮಾಡುತ್ತ ಗುರುವಿನ ಭಕ್ತಿ. ಸತ್ಯದಿಂದ ದುಡದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡದವರಿಗೆ ಕೊಡತಾನ ಕೈಯತ್ತಿ.
ಮಾದಲಾಗ ಮಾಡಿದ ಕೀರ್ತಿ,
ಮಾಧುಲಿಂಗ ಮಾಡಿದ ಕೀರ್ತಿ,
ಜಗದ ತುಂಬ ಸಾರ್ಯಾದ ಪೂರ್ತಿ. ಸತ್ಯದಿಂದ ದುಡದವರಿಗೆ ಕೊಡತಾನ ಕೈ ಎತ್ತಿ, ಕರೆದಿಂದ ದುಡದವರಿಗೆ ಕೊಡತಾನ ಕೈ ಎತ್ತಿ.
ದೇಶದೊಳಗ ಹಡಲಗೇರಿ ಊರ ಜಾಹಿರಾಗೈತಿ. ನಡು ಊರಾಗ ಅಮೋಘ ಸಿದ್ಧ ಬಂದು ಅಲ್ಲಿ ಮಾಡ್ಯಾನ ವಸ್ತಿ. ಹಡಲಗೇರಿ ಶಾಂತ ಬರದಾಳ ಕವನ,
ಹಡಲಗೇರಿ ಶಾಂತ ಬರದಾಳ ಕವನ,
ಮಾಡುತ್ತ ಗುರುವಿನ ಭಕ್ತಿ. ಸತ್ಯದಿಂದ ದುಡದವರಿಗೆ ನಿತ್ಯ ಬಾಳ ಕಾಡೈತಿ. ಸತ್ಯದಿಂದ ದುಡದವರಿಗೆ ನಿತ್ಯ ಬಾಳ ಕಾಡೈತಿ.
ಮಾದನಾಗ ಮಾಡಿದ ಕೀರ್ತಿ.
ಮಾಧುಲಿಂಗ ಮಾಡಿದ ಕೀರ್ತಿ ಜಗದ ತುಂಬ ಹೋಗ್ಯಾದ ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ.
ಹೋಗ್ಯಾದ ಪೂರ್ತಿ.
ಸತ್ಯದಿಂದ ದುಡಿದವರಿಗೆ ನಿತ್ಯ ಬಾಳ ಕಾಡೈತಿ.
ಆ ಆ ಆ.